ಸನ್ಮಾನ ಸಮಾರಂಭವನ್ನು ಇವತ್ತು ನಮ್ಮ ವೇದಿಕೆಯ ಮೇಲಿರುವ ನಮ್ಮ ಗದಗ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಂತ ಆದಂಥ ಎಲ್ಲ ಅಧಿಕಾರಿ ವರ್ಗದವರು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕೆಂದು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ.
ಹಿರಿಯ ಅಧಿಕಾರಿ ಅಂತ ಸಂತೋಷ್ ಅವ್ರನ್ನ ನಮ್ಮ ಜಿಲ್ಲೆಯ ಜನತೆ ಪರವಾಗಿ, ಜಿಲ್ಲೆಯ ಜನತೆ ಪರವಾಗಿ ಅವ್ರನ್ನ ಸನ್ಮಾನ ಮಾಡ್ತಾ ಇದ್ದಾರೆ. ಮುಂದೆ ಇಲ್ಲ ಸಾಹೇಬ್ ಅಂತ. ಹ್ಞೂ.
ಹುಟ್ಟುಹಬ್ಬ ಆಚರಿಸಬಾರ್ದು ಅಂತ ಮಾಡಿದ್ದೆ. ಆದರೂ ಸಹಿತ ನಾನು ಪ್ರತಿ ವರ್ಷ ಕೊಡುವ ಹಾಗೆ ಈ ವರ್ಷ ಕೂಡ ಪ್ರಾಣಿಗಳನ್ನು ದತ್ತಕ್ಕೆ ತೊಗೋಬೇಕು, ಅದೇ ರೀತಿಯಿಂದ ಗಿಡಗಳನ್ನು ದತ್ತಕ್ಕೆ ತೊಗೋಬೇಕು ಅಂತ ಹೇಳಿ ಅದನ್ನು ಚೆಕ್ ಕೊಡುವಂಥ ಇದನ್ನು ನಿಲ್ಲಿಸಬಾರ್ದು ಅನ್ನೋ ದೃಷ್ಟಿಯಿಂದ ಆ ಪ್ರಾಣಿಗಳನ್ನು ದತ್ತಕ್ಕೆ ತೊಗೊಳ್ಳಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ರು. ಗಿಡಗಳನ್ನು ಕೂಡ ದತ್ತಕ್ಕೆ ಕೊಡೋಕೆ ಪ್ರತಿ ವರ್ಷದಂತೆ ದತ್ತಕ್ಕೆ ತೊಗೊಂಡು ಈ ವರ್ಷ ವಿಶೇಷವಾಗಿ ವುಲ್ಫ್ ಡೇ ಇವತ್ತು. ವುಲ್ಫ್ ಅಂದ್ರೆ ತೋಳ. ಈ ಅರಣ್ಯದ ಕಡೆ ಲಕ್ಷ್ಯ ಕೊಡಬೇಕು ಅಂತ ಹೇಳಿ ಎಲ್ಲ ಸಾರ್ವಜನಿಕರನ್ನು ನಾನು ವಿನಂತಿ ಮಾಡಿಕೊಂಡು ಪ್ರಾಣಿಗಳನ್ನು ರಕ್ಷಣೆ ಮಾಡಿದರೆ ಆ ಪುಣ್ಯ ಬರೀ ನಮಗಲ್ಲ, ಇಡೀ ನಮ್ಮ ವಂಶಕ್ಕೆ ಬರ್ತದೆ.
ಎಸ್.ಎಸ್. ಪಾಟೀಲ್ ಸರ್, ಮಾಜಿ ಅರಣ್ಯ ಸಚಿವರು, ಇವತ್ತಿನ ದಿವಸ ಅವ್ರ 91ನೇ ಹುಟ್ಟುಹಬ್ಬ ಆಚರಣೆ ಸಲುವಾಗಿ ಪ್ರತಿ ವರ್ಷದಂತೆ ಇವತ್ತು ಅವರೇ ಖುದ್ದಾಗಿ ಬಂದು ನಮ್ಮ ಝೂದಲ್ಲಿ ಇವತ್ತಿನ ದಿವಸ ಏನು ವಿಶ್ವ ತೋಳ ದಿನಾಚರಣೆ ಇದೆ, ವರ್ಲ್ಡ್ ವುಲ್ಫ್ ಡೇ ಏನಿದೆ, ಅದರ ಪ್ರಯುಕ್ತವಾಗಿ ಒಂದು ವುಲ್ಫ್ ಹಾಗೆಯೇ ನಮ್ಮ ಬ್ಲ್ಯಾಕ್ ಬಕ್ ಹಾಗೂ ಫಿಸೆಂಟ್ ಬರ್ಡ್ಗಳನ್ನ ದತ್ತಕ್ಕೆ ತೊಗೊಂಡಿದ್ದಾರೆ. ನಾವು ಅರಣ್ಯ ಇಲಾಖೆ ಹಾಗೆಯೇ ನಮ್ಮ ಕರ್ನಾಟಕ ಝೂ ಪ್ರಾಧಿಕಾರ ಏನಿದೆ ಅದರ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಅವ್ರ ಮುಂದಿನ ದಿನಗಳಲ್ಲಿ ಅವ್ರ ಸಪೋರ್ಟ್ ಇದೇ ರೀತಿ ಕಂಟಿನ್ಯೂ ಆಗಲಿ. ನಮ್ಮ ಟ್ರೀ ಪಾರ್ಕಲ್ಲಿ ಅವರು ಗಿಡಗಳನ್ನು ಹಚ್ಚಿ ಅದನ್ನು ಕೂಡ ದತ್ತು ಕಾರ್ಯಕ್ರಮ ಏನಿದೆ ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಒಂದು ನಮಗೆ ಸಮಾಜದಲ್ಲಿ ಇದು ಪ್ರೇರಣೆ ಆಗುವಂಥ ಒಂದು ವಿಚಾರವಾಗಿದೆ. ಇದನ್ನು ಸಮಾಜದಲ್ಲಿ ಎಲ್ಲರಿಗೂ ನಾನು ಒಂದು ಕರೆ ನೀಡ್ತೇನೆ. ಈ ರೀತಿ ನಮ್ಮ ಝೂದಲ್ಲಿ ಹಾಗೆಯೇ ನಮ್ಮ ಟ್ರೀ ಪಾರ್ಕಲ್ಲಿ ದತ್ತು ತೊಗೊಳ್ಳುವಂಥ ಕಾರ್ಯಕ್ರಮ ಚಾಲ್ತಿಯಲ್ಲಿರುತ್ತೆ. ಅದು ಎಲ್ಲರೂ ಸಾರ್ವಜನಿಕರು ಅದರ ಉಪಯೋಗ ತೊಗೊಳ್ಬೇಕು. ಅವರು ಸ್ವಯಂ ಪ್ರೇರಿತವಾಗಿ ಬಂದು ಈ ಪರಿಸರ ರಕ್ಷಣೆಯಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕಂತೇಳಿ ಕೋರ್ಕೊಳ್ತೇನೆ. ಹುಟ್ಟುಹಬ್ಬನ ಆಚರಿಸ್ಕೊಳ್ಳೋದು ಅಂದರೆ ಏನು ಮಾಡ್ತೀವಿ ನಾವೆಲ್ಲರೂ ಒಂದು ಹೋಟ್ಲು ಹೋಗಿನೋ ಏನೋ ಒಂದು ರೀತಿ ಆಚರಿಸ್ಕೊಳ್ಳೋದು ಇದೇ ಇದೆ, ಅದು ನಾವು ಖುಷಿ ಪಡುವಂಥದ್ದು ಒಂದು. ಅದೇ ರೀತಿ ನಮ್ಮ ಪರಿಸರ ರಕ್ಷಣೆ ಏನಿದೆ ನಮ್ಮ ಮುಂದಿನ ಪೀಳಿಗೆಗೆ ಉಳಿಸ್ಕೊಂಡು ಹೋಗ್ಬೇಕಂತ ಅಂದ್ರೆ ನಾವು ನಮ್ಮ ಗಿಡ ಮರಗಳನ್ನ ಬೆಳೆಸ್ಬೇಕಾಗತ್ತೆ. ಯಾವ ರೀತಿ ನಾವು ಗಿಡ ಮರ ಬೆಳೆಸ್ಬೋದು ಅಂತಂದ್ರೆ ನಮ್ಮ ಟ್ರೀ ಪಾರ್ಕಲ್ಲಿ ಏನಿದೆ ಅಲ್ಲಿ ತಾವಾಗೇ ಬಂದು ಕೇಳಿದ್ರೆ ಅಂದರೆ ನಮಗಿಲ್ಲಿ ಗಿಡ ಮರ ಬೆಳೆಸ್ಲಿಕ್ಕೆ ಅವಕಾಶ ಇದೆ. ದತ್ತು ತೊಗೊಂಡು ಅವನ್ನ ಕಾಪಾಡುವಂಥದ್ದು ನಮ್ಮ ಅರಣ್ಯ ಇಲಾಖೆ ಜವಾಬ್ದಾರಿ ತೊಗೊಳ್ತೀವಿ. ಎಲ್ಲರೂ ಸಾರ್ವಜನಿಕರು ಇದನ್ನು ಉಪಯೋಗ ತೊಗೊಳ್ಬೇಕಂತೇಳಿ ನಾನು ಕೋರ್ಕೊಳ್ತೀನಿ. ಅದೇ ರೀತಿ ಪರಿಸರ ಸಂರಕ್ಷಣೆಯಲ್ಲೂ ಕೈ ಜೋಡಿಸ್ಬೇಕಂತೇಳಿ ಕೋರ್ಕೊಳ್ತೀನಿ.